ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ಭಾರತೀಯತೆ ಪದ್ಯದ ಅಭ್ಯಾಸ ಪ್ರಶ್ನೆಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಪರ್ವತ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ ಅಂತ. ಅದಕ್ಕೆ ಉತ್ತರ ಹಿಮ ಪರ್ವತವು ಆಕಾಶಕ್ಕೆ ಎದ್ದು ನಿಂತಿದೆ ಅಂತ. ಪೆರ್ದೆರೆಗಳು ಯಾವುದಕ್ಕೆ ಮುತ್ತ ನೀಡುತ್ತಿವೆ? ಎರಡನೇ ಪ್ರಶ್ನೆ, ಕರಾವಳಿಯ ಸಮುದ್ರ ತೀರದಲ್ಲಿರುವ ಸಮುದ್ರದ ಅಲೆಗಳು ತೀರಕ್ಕೆ ಮುತ್ತನ್ನು ನೀಡ್ತಾ ಇದ್ದಾವೆ ಅಂತ. ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಸಿರು ದೀಪವನ್ನು ನದಿಗಳಲ್ಲಿ ಹಚ್ಚಲಾಗಿದೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಯಂತ್ರಘೋಷ ಹೇಳುತ್ತಿರುವ ಬಗೆ ಹೇಗೆ ಅಂತ. ನೀಲಾಕಾಶದಲ್ಲಿ ಹೊಗೆಯ ಚೆಲ್ಲುತ್ತಾ ಮಂತ್ರಘೋಷ ಹೇಳುತ್ತಾ ಇವೆ ಅಂತ. ಇನ್ನು ಐದನೇ ಪ್ರಶ್ನೆ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನಮ್ಮ ಯೋಧರು ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಅಂತ. ಇನ್ನು ಆರನೇ ಪ್ರಶ್ನೆ, ನಮ್ಮ ಪಯಣ ಎತ್ತ ಸಾಗಿದೆ ಅಂತ. ನಮ್ಮ ಗುರಿಯ ಬೆಳಕಿನಡಿ ನಮ್ಮ ಪಯಣ ಸಾಗಿದೆ ಅಂತ. ಇನ್ನು ಎರಡನೇ ಇದರಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಸಂದರ್ಭಗಳನ್ನು ತಿಳಿಸಿ ಅಂತ. ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಹಲವು ಸಂದರ್ಭಗಳು ನಮ್ಮ ಎದುರಿಗಿವೆ. ಯೋಧರನ್ನು ನಾವು ಕೆಲವು ವಿಶೇಷ ಸಂದರ್ಭಗಳಲ್ಲಿ ಕರೆಸೋದುಂಟು. ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ, ಕಾರ್ಗಿಲ್ ಮುಂತಾದ ಯುದ್ಧಗಳಲ್ಲಿ ಭಾಗವಹಿಸಿದ ಮಹಾನ್ ಯೋಧರನ್ನು ಕರೆಸಿ ಅವರ ಅನುಭವವನ್ನು ಕೇಳಿದಾಗ ಅವರ ಮಹಾನ್ ಸಾಧನೆಗಳನ್ನು ಕೇಳುತ್ತಿದ್ದರೂ ನೂರಾರು ಸಾವಿರಾರು ಕಣ್ಣುಗಳು ಕಿವಿಗಳು ಅವರನ್ನು ನೋಡುತ್ತಿದ್ದರೂ ಕೇಳುತ್ತಿದ್ದರೂ ನೋಟ ಅವರತ್ತಲೇ ಇರುತ್ತದೆ. ಇದರಿಂದ ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಸಂದರ್ಭ ಆಗಿದೆ ಅಂತ ಹೇಳ್ಬೋದು. ಇನ್ನು ಎರಡನೇ ಪ್ರಶ್ನೆ, ಭಾಷೆ ಬೇರೆಯಾದರೂ ಭಾವ ಒಂದೇ ಸಮರ್ಥಿಸಿ ಅಂತ. ಭಾರತ ದೇಶದಲ್ಲಿ ಹಲವಾರು ರಾಜ್ಯಗಳಿದ್ದು ಎಲ್ಲ ರಾಜ್ಯಗಳಲ್ಲೂ ಅವರದೇ ಆದ ರಾಜ್ಯ ಭಾಷೆಗಳಿವೆ. ಪ್ರತಿಯೊಬ್ಬ ಭಾರತೀಯರು ತನ್ನದೇ ಆದ ಭಾಷೆಯಲ್ಲಿ ಮಾತನಾಡ್ತಾನೆ, ವ್ಯವಹಾರ ಮಾಡ್ತಾನೆ. ಆದರೂ ಭಾರತೀಯರ ಭಾವನೆಗಳು ಒಂದೇ ಆಗಿರ್ತವೆ. ದೇಶದ ತುಂಬ ಹಲವಾರು ರಾಜ್ಯಗಳು, ರಾಜ್ಯದಲ್ಲಿ ಹಲವಾರು ಜಿಲ್ಲೆ, ಜಿಲ್ಲೆಗಳಲ್ಲಿ ಹಲವಾರು ತಾಲೂಕು, ಹೀಗೆ ತಾಲೂಕಲ್ಲಿ ಮತ್ತು ಹೋಬಳಿ, ಹಳ್ಳಿಗಳು ಹಿಂಗೆ ವಿಂಗಡಿಸ್ತಾ ಹೋದಾಗ ಒಂದೇ ರಾಜ್ಯದ ಹಲವಾರು ಭಾಗಗಳಲ್ಲಿ ಹಲವಾರು ರೀತಿಯ ಭಾಷೆಗಳಿದ್ದಾವೆ. ಆದರೂ ಅವರು ಯಾವುದೇ ಭಾಷೆ ಮಾತನಾಡಿದ್ರೂ ಇವರೆಲ್ಲ ಭಾವನೆಗಳು ಒಂದೇ ಆಗಿರ್ತವೆ. ಭಾರತೀಯರ ಭಾಷೆಗಳು ಬೇರೆ ಇರ್ಬೋದು, ಆದರೆ ಎಲ್ಲ ಭಾರತೀಯರ ಭಾವನೆಗಳು ಒಂದೇ. ಇದಕ್ಕೆ ನಾವೆಲ್ಲರೂ ಬಹಳ ಶ್ರದ್ಧೆ ಭಕ್ತಿಯಿಂದ ಆಡ್ತಕ್ಕಂಥ ರಾಷ್ಟ್ರಗೀತೆಯೇ ಸಾಕ್ಷಿ ಆಗಿದೆ ಅಂತ. ಇನ್ನು ಮೂರನೇ ಮೇನು ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂತ. ನಾವು ಭಾರತೀಯರು ಎಂಬ ಅಭಿಮಾನ ಮಿಡಿಯುವ ಸನ್ನಿವೇಶಗಳನ್ನು ವಿವರಿಸಿ ಅಂತ. ನಾವು ಭಾರತೀಯರು ಎಂಬ ಅಭಿಮಾನ ಪ್ರತಿಯೊಬ್ಬ ಭಾರತೀಯನಿಗೂ ಇದ್ದೇ ಇರುತ್ತೆ. ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವಾಗ ನಾವು ಯಾವುದೇ ಜಾತಿ ಧರ್ಮವನ್ನು ಯೋಚಿಸದೆ ಎಲ್ಲರ ಮನದಲ್ಲಿಯೂ ನಾವು ಭಾರತೀಯರು ಎಂಬ ಭಾವನೆಯಿಂದ ಪ್ರತಿಯೊಬ್ಬರೂ ರಾಷ್ಟ್ರಧ್ವಜಕ್ಕೆ ವಂದಿಸುತ್ತಾ ರಾಷ್ಟ್ರಗೀತೆಯನ್ನು ಹಾಡ್ತೇವೆ. ಯೋಧನೊಬ್ಬನನ್ನು ಕರೆದು ಸನ್ಮಾನಿಸುವ ಸಂದರ್ಭದಲ್ಲಿ ನಾವು ಭಾರತೀಯರು ಎಂಬ ಆತ್ಮೀಯ ಭಾವನೆಯೊಂದಿಗೆ ಆ ಯೋಧನನ್ನು ಗೌರವಿಸ್ತೇವೆ. ಇನ್ನು ನಾವು ವಿದೇಶಕ್ಕೆ ಹೋದಾಗ ಅಲ್ಲಿ ಯಾರಾದರೂ ಭಾರತೀಯರು ಸಿಕ್ಕಾಗ ನಮಗೆ ಆಗ್ತಕ್ಕಂಥ ಸಂತೋಷಕ್ಕೆ ಪಾರನೇ ಇರೋದಿಲ್ಲ. ವಿದೇಶದಲ್ಲಿ ಅದರಲ್ಲಿಯೂ ನಮ್ಮ ಮಾತೃಭಾಷೆ ಆಡ್ತಕ್ಕಂಥ ಕನ್ನಡ, ಹಿಂದಿ, ತೆಲುಗು, ತಮಿಳು ಇತ್ಯಾದಿ ಯಾವುದೇ ಭಾಷೆ ಮಾತನಾಡೋರಾಗಿದ್ದರೂ ಸಹ ನಾವೆಲ್ಲ ಭಾರತೀಯರು, ಸ್ವದೇಶಿಯರು ಎಂಬ ಭಾವನೆಯಿಂದ ಪುಳಕಿತರಾಗಿ ನಾವು ಸ್ನೇಹ ಸಂಬಂಧವನ್ನು ಅವ್ರ ಜೊತೆ ಬೆಳೆಸ್ಕೊಳ್ತೀವಿ. ಇನ್ನು ವಿದೇಶದಲ್ಲಿ ಉನ್ನತ ಹುದ್ದೆ ಅಲಂಕರಿಸಿದವ್ರ ಬಗ್ಗೆ ಇವರು ನಮ್ಮ ಭಾರತೀಯರು ಅನ್ನೋ ಹೆಮ್ಮೆ ಭಾವನೆ ನಮಗುಂಟಾಗುತ್ತೆ. ವಿದೇಶದಿಂದ ಪುರಸ್ಕಾರ ಪಡೆದ ಭಾರತೀಯರ ಬಗ್ಗೆಯೂ ಸಹ ನಾವು ತುಂಬ ಹೆಮ್ಮೆಯನ್ನು ಪಡ್ತೀವಿ. ವಿದೇಶದ ಮ್ಯೂಸಿಯಂಗಳಲ್ಲಿ ಅಥವಾ ಲೈಬ್ರರಿಗಳಲ್ಲಿ ಭಾರತೀಯರ ಸಾಹಿತಿಗಳು, ವಿಜ್ಞಾನಿಗಳು, ಇತಿಹಾಸಕಾರರು ಬರೆದಂಥ ಪುಸ್ತಕಗಳಾಗಲಿ, ಭಾರತಕ್ಕೆ ಸಂಬಂಧಿಸಿದ ಯಾವುದಾದ್ರೂ ವೈಜ್ಞಾನಿಕ, ಐತಿಹಾಸಿಕ ದೇವಾಲಯ ಮುಂತಾದವುಗಳನ್ನು ನಾವು ನೋಡಿದಾಗ ಭಾರತೀಯರ ಸಾಧನೆ ವಿದೇಶದವರೆಗೂ ಹರಡಿರೋದನ್ನು ಕಂಡಾಗ ತುಂಬ ಸಂತೋಷ ನಮಗೆ ಆಗೋದು ಸಹ ಉಂಟು. ಒಬ್ಬ ಯೋಧ ಯಾವುದೇ ಧರ್ಮ ಜಾತಿ ಆಗಿದ್ದರೂ ಸರಿ, ಆತ ದೇಶಕ್ಕಾಗಿ ವೀರ ಮರಣ ಹೊಂದಿದಾಗ ಭಾರತೀಯ ಪದ್ಧತಿಯಂತೆ ಪ್ರತಿಯೊಬ್ಬರೂ ಸಹ ಆತನನ್ನು ವಿಧಿಪೂರ್ವಕವಾಗಿ ಸನ್ಮಾನಿಸಿ ಗೌರವದೊಂದಿಗೆ ಸಂಸ್ಕಾರ ಮಾಡೋದು ಕೂಡ ನಾವು ಭಾರತೀಯರು ಎಂಬ ಭಾವನೆಯೊಂದಿಗೆ ಗೌರವಯುತವಾಗಿ ಕಳಿಸಿಕೊಡ್ತೇವೆ ಅಂತ.
ಈ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದನೇದು, ಕಣ್ಣು ಬೇರೆ ನೋಟ ಒಂದು ಅಂತ. ಪ್ರಸ್ತಾವನೆ. ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ಶ್ರೀಯುತ KS ನರಸಿಂಹಸ್ವಾಮಿರವರು ರಚಿಸಿರ್ತಕ್ಕಂಥ ಭಾರತೀಯತೆ ಎಂಬ ಕವನದಿಂದ ಆರಿಸಲಾಗಿದ್ದು, ಇದನ್ನು KS ನರಸಿಂಹಸ್ವಾಮಿರವರ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಸಂದರ್ಭ: ಭಾರತ ದೇಶದ ಜನರ ಜೀವನ ಶೈಲಿಯಲ್ಲಿ ಭಿನ್ನತೆ ಇದ್ದರೂ ಏಕತಾಭಾವ, ದೇಶಭಕ್ತಿ, ತ್ಯಾಗ, ಪರೋಪಕಾರ ಬುದ್ಧಿ ಮುಂತಾದ ಉತ್ಕೃಷ್ಟ ಗುಣಗಳನ್ನು ಕವಿ ಇಲ್ಲಿ ಹೇಳುವ ಸಂದರ್ಭದಲ್ಲಿ ಈ ಮೇಲ್ಕಂಡ ವಾಕ್ಯವನ್ನು ಬರೆದಿದ್ದಾರೆ. ಕಣ್ಣು ಬೇರೆ ಎಂದಾಗ ನೋಡುವರು ಬೇರೆ ಬೇರೆಯವರು, ಅಂದರೆ ಹಲವಾರು ಜನರು ನೋಡುವಾಗ ನೋಟ ಒಂದೇ ಆಗಿರುತ್ತದೆ. ಉದಾಹರಣೆ, ಬೇರೆ ಬೇರೆ ರೀತಿ ನಾವು ಸೌಂದರ್ಯ ತಾಜ್ ಮಹಲು ಅಥವಾ ಬಿಜಾಪುರದ ಗೋಲ್ಗುಂಬಟು ಈ ರೀತಿ ನೋಡಿದಾಗ ನೋಡುವರೆಲ್ಲರೂ ಆಶ್ಚರ್ಯ ಸಂತೋಷದಿಂದ ನೋಟದ, ಅಂದರೆ ಸಂತೋಷದ ನೋಟದಿಂದ ನೋಡ್ತಾರೆ. ಹಾಗಾಗಿ ಇಲ್ಲಿ ಬೇರೆ ಏನು ಕಣ್ಣು ಬೇರೆ ಆದರೂ ನೋಟ ಒಂದೇ ಅನ್ನೋ ಹೇಳ್ಬೋದು. ಒಟ್ಟಾರೆ ಭಾರತೀಯರು ನೋಡುವ ಕಣ್ಣುಗಳು ಬೇರೆ ಬೇರೆ ಆಗಿದ್ದರೂ ಅವರು ನೋಡುವ ನೋಟ ಮಾತ್ರ ಒಂದೇ ಆಗಿರುತ್ತದೆ ಎಂಬುದು ಇದರ ಭಾವ ಆಗಿದೆ.
ಇನ್ನು ಎರಡನೇದು ಭಾಷೆ ಬೇರೆ ಭಾವ ಒಂದು ಅಂತ ಪ್ರಸ್ತಾವನೆ. ಪ್ರಸ್ತುತ ಮೇಲ್ಕಂಡ ವಾಕ್ಯವನ್ನು ಶ್ರೀಯುತ ಕೆ.ಎಸ್. ನರಸಿಂಹಸ್ವಾಮಿರವರು ರಚಿಸಿರ್ತಕ್ಕಂಥ ಭಾರತೀಯತೆ ಎಂಬ ಕವನದಿಂದ ಆರಿಸಲಾಗಿದ್ದು, ಇದನ್ನು ಕೆ.ಎಸ್. ನರಸಿಂಹಸ್ವಾಮಿರವರ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ಈ ಸಂದರ್ಭ ಭಾರತ ದೇಶದಲ್ಲಿ ಹಲವಾರು ರಾಜ್ಯಗಳಿದ್ದು ಎಲ್ಲ ರಾಜ್ಯಗಳಲ್ಲಿಯೂ ಅದರದೇ ಆದ ರಾಜ್ಯ ಭಾಷೆಗಳಿವೆ. ಪ್ರತಿಯೊಬ್ಬ ಭಾರತೀಯರು ತನ್ನದೇ ಆದ ಭಾಷೆಯಲ್ಲಿ ಮಾತನಾಡುವುದು, ವ್ಯವಹರಿಸುವುದು, ಆದರೂ ಭಾರತೀಯರ ಭಾವನೆಗಳು ಒಂದೇ ಆಗಿರುತ್ತದೆ ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವನ್ನು ಬರೆದಿದ್ದಾರೆ. ಭಾರತ ದೇಶದ ಹಲವಾರು ವೈವಿಧ್ಯಗಳಲ್ಲಿ ಭಾಷಾ ವೈವಿಧ್ಯವು ಒಂದು. ದೇಶದ ತುಂಬ ಹಲವಾರು ರಾಜ್ಯಗಳು, ರಾಜ್ಯಗಳಲ್ಲಿ ಹಲವಾರು ಜಿಲ್ಲೆಗಳು, ಜಿಲ್ಲೆಗಳಲ್ಲಿ ಹಲವಾರು ತಾಲೂಕು, ಹೀಗೆ ವಿಂಗಡಿಸುತ್ತಾ ಹೋದಾಗ ಒಂದೇ ರಾಜ್ಯದ ಹಲವಾರು ಭಾಗಗಳಲ್ಲಿ ಹಲವಾರು ರೀತಿಯ ಭಾಷೆಗಳಿವೆ. ಆದರೂ ಅವರು ಯಾವುದೇ ಭಾಷೆ ಮಾತನಾಡಿದರೂ ಇವರೆಲ್ಲರ ಭಾವನೆಗಳು ಒಂದೇ ಆಗಿರ್ತವೆ. ಆದ್ದರಿಂದ ಭಾರತೀಯ ಭಾಷೆಗಳು ಬೇರೆ ಬೇರೆ ಇರ್ಬೋದು, ಆದರೆ ಎಲ್ಲ ಭಾರತೀಯ ಭಾವನೆಗಳು ಒಂದೇ. ಇದಕ್ಕೆ ಉದಾಹರಣೆ ನಾವೆಲ್ಲರೂ ಬಹಳ ಶ್ರದ್ಧೆ ಭಕ್ತಿಯಿಂದ ಹಾಡ್ತಕ್ಕಂಥ ರಾಷ್ಟ್ರಗೀತೆ ಆಗಿದೆ ಅಂತ ಹೇಳಲಾಗುತ್ತೆ. ಇನ್ನು ಮೂರನೇದು ಎಲ್ಲೇ ಇರಲಿ ನಾವು ಒಂದೇ ಅನ್ನೋದು. ಇನ್ನು ಈ ವಾಕ್ಯವನ್ನು ಶ್ರೀಯುತ ಕೆ.ಎಸ್. ನರಸಿಂಹಸ್ವಾಮಿರವರು ರಚಿಸಿರ್ತಕ್ಕಂಥ ಭಾರತೀಯತೆ ಎಂಬ ಕವನದಿಂದ ಆರಿಸಲಾಗಿದ್ದು, ಇದನ್ನು ಕೆ.ಎಸ್. ನರಸಿಂಹಸ್ವಾಮಿರವರ ನವಪಲ್ಲವ ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ. ನಾವು ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮ ಮನಸ್ಸಿನಲ್ಲಿ ಮಾತ್ರ ನಾವು ಭಾರತೀಯರು ಎಂಬ ಭಾವನೆ ಇರಬೇಕು. ಇಷ್ಟು ಮಾತ್ರವಲ್ಲ, ಅದನ್ನು ನಮ್ಮ ನಡೆ ನುಡಿಯಲ್ಲೂ ಸಹ ಇರಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ವಾಕ್ಯವನ್ನು ಹೇಳಿದ್ದಾರೆ. ನಾವು ನಾಡಿನಲ್ಲಿರಲಿ, ಕಾಡಿನಲ್ಲಿರಲಿ, ದೇಶದಲ್ಲಿರಲಿ, ವಿದೇಶದಲ್ಲಿರಲಿ, ನೀರಿನ ಮೇಲೆ ಇರಲಿ, ಆಕಾಶದಲ್ಲಿ ಹಾರುತ್ತಿರಲಿ, ನಾವು ಭಾರತೀಯರು ಎಂಬ ಭಾವನೆಯನ್ನು ಮರೆಯಬಾರದು. ಅಷ್ಟು ಮಾತ್ರವಲ್ಲ, ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಸಹ ಹೊಂದಿರಬೇಕು. ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಕೂಡ ನಾವು ಇಲ್ಲಿ ನೆನಪಿಸ್ಕೊಳ್ಬೋದು. ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಅಂದಿದ್ರೆ, ಅದೇ ರೀತಿ ಅವರು ಬರೆದಿರ್ತಕ್ಕಂಥ ನಾಡಗೀತೆಯಲ್ಲಿ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿರೋದು. ಅಂದರೆ ಮೊದಲು ನಾವು ಭಾರತೀಯರು, ನಂತರ ಕನ್ನಡಿಗರು ಎಂಬ ಭಾವನೆ ಇಲ್ಲಿದೆ ಅಂತ ಹೇಳ್ಬೋದು.
ಬಿಟ್ಟ ಸ್ಥಳ ತುಂಬಿರಿ ಅಂತ, ಯಂತ್ರ ಡ್ಯಾಶ್ ವೇಳುವಲ್ಲಿ ಅಂತ, ಘೋಷ ವೇಳುವಲ್ಲಿ, ಒಂದೇ ನೆಲದ ಡ್ಯಾಶ್ನಲ್ಲಿ ಅಂತ, ತೊಟ್ಟಿಲಲ್ಲಿ ಅಂತ, ನಮ್ಮ ಯುಗದ ಧ್ವನಿಗಳಾಗಿ ಮೂಡಿದೆಲ್ಲ ಡ್ಯಾಶ್ ಅಂತ ಹಾಡಿನಲ್ಲಿ, ಎಲ್ಲೇ ಇರಲಿ ನಾವು ಡ್ಯಾಶ್ ಅಂದರೆ ಒಂದು ಅಂತ, ನಡೆಯುವ ಡ್ಯಾಶ್ ಪಯಣದಲ್ಲಿ, ಧೀರ ಪಯಣದಲ್ಲಿ ಅಂತ. ಇನ್ನು ಪ್ರಾಯೋಗಿಕ ಭಾಷಾಭ್ಯಾಸ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಛಂದಸ್ಸು ಅಂದ್ರೇನು ಅಂತ, ಪದ್ಯ ರಚನಾ ನಿಯಮಗಳನ್ನು ತಿಳಿಸೋದಕ್ಕೆ ಛಂದಸ್ಸು ಶಾಸ್ತ್ರ ಅಂತ ಕರೀತಾರೆ. ಇನ್ನು ಪ್ರಾಸ ಎಂದರೇನು, ಅದರ ವಿಧಗಳು ಯಾವುವು ಅಂತ, ಪಠ್ಯದ ಪ್ರತಿಯೊಂದು ಪದದ ಎರಡನೇ ಅಕ್ಷರದಲ್ಲಿ ಅಥವಾ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನಗಳಿದ್ದರೆ ಅದನ್ನು ಪ್ರಾಸ ಅಂತ ಕರೀತಾರೆ. ಪ್ರಾಸದಲ್ಲಿ ಮೂರು ವಿಧಗಳಿದ್ದಾವೆ. ಪ್ರತಿ ಸಾಲಿನ ಎರಡನೇ ಅಕ್ಷರ ಪ್ರಾಸವಾಗಿದ್ದರೆ ಅದನ್ನು ಆದಿಪ್ರಾಸ ಅಂದರೆ ಮೊದಲು ಬರ್ತಕ್ಕಂಥ ಪ್ರಾಸ ಅಂತ. ಇನ್ನು ಅಂತ್ಯದಲ್ಲಿ ಬರುವ ಪ್ರಾಸವನ್ನು ಅಂತ್ಯಪ್ರಾಸ ಅಂತ ಕರೀತಾರೆ. ಇನ್ನು ಮಧ್ಯದಲ್ಲಿ ಬರ್ತಕ್ಕಂಥ ಪ್ರಾಸವನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಅಂತಲೂ ಕರೀತಾರೆ.
ಗಣ ಅಂದರೆ ಏನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಗುಂಪುಗಳನ್ನು ಗಣ ಅಂತ ಕರೀತಾರೆ. ಪದ್ಯದ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪನ್ನೇ ನಾವು ಗಣ ಅಂತ ಕರಿತೀವಿ. ಭಾರತೀಯತೆ ಪದ್ಯದಲ್ಲಿ ಯಾವ ಪ್ರಾಸವಿದೆ ಅಂತ. ಭಾರತೀಯತೆ ಪದ್ಯದಲ್ಲಿ ಅಂತ್ಯಪ್ರಾಸ ಇದೆ. ಭಾರತೀಯತೆ ಪದ್ಯದ ಮೂರನೇ ಚರಣದಲ್ಲಿರುವ ಪ್ರಾಸಾಕ್ಷರ ಪದಗಳನ್ನು ಬರೆಯಿರಿ ಅಂತ. ಅದಕ್ಕೆ ಉದಾಹರಣೆ ಸ್ಮರಣೆಯಲ್ಲಿ ಕರುಣೆಯಲ್ಲಿ, ಏರುವಲ್ಲಿ ಮೊಳಗುವಲ್ಲಿ, ಮೊಳಗುವಲ್ಲಿ ಪಯಣದಲ್ಲಿ ಅನ್ನೋದು ಪ್ರಾಸಾಕ್ಷರ ಪದಗಳಾಗಿದ್ದವು. ಕೊಟ್ಟಿರುವ ಪದ್ಯಭಾಗವನ್ನು ಕಂಠಪಾಠ ಮಾಡಿ ಅಂತ ನಾಡಿಗಾಗಿ ಪಯಣದಲ್ಲಿ ಅಂತ ಕೊಟ್ಟಿದ್ದಾರೆ. ಅದರ ಮಧ್ಯೆ ಇರ್ತಕ್ಕಂಥ ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗವಲ್ಲಿ, ನಮ್ಮ ಗುರಿಗೆ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ ಅನ್ನೋದಾಗಿದೆ.